ಮುದ್ಕಿ ಸಮಾಚಾರ? ಜ್ಞಾನವಿಗೆ ನನ್ನ ಮೇಲೆ ಎಷ್ಟು ಲವ್ ಅಂದ್ರೆ. ಶಶಿಕಲಾ ಅವರೇ,
ನಿನ್ ಕಕ್ಕ ಮೀಸಕ್ ಹೋಗಿದ್ಯಾ?
ಏನಾಯ್ತಪ್ಪ ಹೋಗಿದ್ ಕೆಲ್ಸ? ಉಗಿ ಹಬ್ಬಕ್ಕೆ ಯಾಕೆ ಹಾಕಿಸಿ ಮಕ್ ಮಗ ಸೇರ್ಸಿ ಅವಂಗೆ.
ಅಣ್ಣ, ಇವತ್ತೆಲ್ಲ ಬಿಟ್ರು ಓಡ್ಸಲ್ಲ ನೀನು.
ಜ್ಞಾನವಿಗೆ ದೃಷ್ಟಿ ಆಗ್ಬಿಟ್ಟಿತ್ತು.
ಅಕ್ಕ ಹೊರ್ ತಗೊಂಡ್ಮೇಲೆ ಅಂಗಡಿ.
ಎಂತ ಕವರ್ನ?
ಕಳಪುರಿ ಕೊಡಕ ಮಡ್ಗು ಫೋನ್ ಅದ ಏನು ಬಂದಿಟ್ಲಾಕ ಫೋನ್ ಇಟ್ಕಂದೆ.
ಶಶಿಕಲಾ, how are you? ಒಂದು ವಾರದಿಂದ ನಾನು ಮಿಸ್ ಮಾಡ್ಕೊಂತಿದ್ಯಾ? ಹಾ, ಅಳ್ತಿದ್ಯ ಅಂತ ಈಗ ನಾನೇ ಫೋನ್ ಮಾಡಿ ಹೇಳ್ತಿದ್ಲು.
ಹ್ಮ್.
ಅಯ್ಯೋ, ನಿಮ್ಮ ಮಮ್ಮಿ ಅಳ್ತಾದೆ ಬಾ ಅಂತ.
ಏನ್ ತಂದಿದೆ ಮಮ್ಮಿಗ?
ಬಾ, ಫೋನ್ ಮಾಡಿದಾಗ ಏನು ಬೇಡ ಬಪ್ಪ, ನೀನು ಹುಷಾರಾಗಿ ಅಂದ್ಬಿಟ್ಟು ಇವಾಗ ಏನ್ ತಂದಿದ್ಯಪ್ಪ ಅಂತೆ. ಎಂತವಳು ನೋಡು.
ಕವರ್ ತಗೊರ್ಬೇಕು ಸರದು.
ಪ್ರಸಾದ ಇವಾಗ ಎಲ್ಲ ಕೊಡೋದಾ?
ಕೊಟ್ಟಾಯ್ತು ಕಣ್ ಬಾ.
ಪೂರ್ತಿ ಕೊಟ್ಟಾಗೋಯ್ತಾ?
ಹ್ಮ್.
ಇಷ್ಟು ಬೇಗ?
ನಿಂಗೆ ಯಾರು ಕೊಟ್ಟಿದ್ರು ದುಡ್ಡ?
ನಂಗೆ ಕೊಟ್ಟಿದ್ದವರೆಲ್ಲ ಹೇಳಿದ್ನಲ್ಲ.
ದುಡ್ಡು ಮಾತ್ರ ನೀನೇ ಮಡಿಕೊಂಡಿದ್ದೆ ಹೇಳ್ಬಿಟ್ಟು.
ಅಪ್ಪ ಇಲ್ವಾ? ನಮ್ಮ ಅಪ್ಪ ತಗೋಬ.
ಏನ್ ಸಾಬ್ರಿ ಮನೇಲೆಲ್ಲ ನಿಂದೆ ಅವ ಆಗ್ಬಿಟ್ಟದ.
ಯಾಕೆ, ಏನವ ಆಗಿದ್ದು?
ವಿಡಿಯೋ.
ವಿಡಿಯೋ ಹೆಂಗೆ ಶಬರಿಮಲೆ ಮಾತಾಡಿಸ್ತಿದ್ರು. ನಿಮ್ಮ ಅಮ್ಮನ್ ಕೇಳ್ದೆ ಅಂತ ಹೇಳ್ತಿದ್ರಪ್ಪ.
ಹ್ಮ್. ಅಯ್ಯೋ, ನಾನು ಸಾವು ಹೋಗಿದ್ದಾಗ್ಲೂ ಬಸ್ಸಲ್ಲಿ ಸ್ಕೂಲ್ ಐಕ್ಳುಗಳು ಆಂಟಿ ಜೊತೆ ಫೋಟೋ ತಗೊಂಡ್ ಬಂತಿದ್ದೋ. ನಾನು ಸಾವು ಹೋಗಿದ್ ಬಂದ ಸೀಟಲ್ಲಿ ಕೂತ್ಕೊಂಡು ಏನ್ ಡ್ರೆಸ್ ಯಾವ ಫೋಟೋ ತಗೊಳಕದ್ದು.
ಹಾ, ಸ್ಕೂಲ್ ಐಕ್ಲೆಲ್ಲ ಫೋಟೋ ತಗೋಬೇಕು ಅಂತಿದ್ದ. ಅಲ್ಲಿ ಸಾವಂತ ಯಾರು ಮಾತಾಡ್ಸ್ನಿಲ್ವಾ?
ಅಲ್ಲಿ ಯಾರು ಮಾತಾಡ್ಲಿಲ್ಲ. ಬಸ್ ಹತ್ತಿತ್ತು, ಕಾಲೇಜ್ ಹುಡುಗರುಗಳು ಮಾತಾಡಿಸ್ತು.
ಕಾಲೇಜ್ ಐಕ್ಳುಗಳೆಲ್ಲ ಏನಂತಿದ?
ನೀವು Sharath Kannadiga ಅವ್ರ ಅಮ್ಮ ಅಲ್ವಾ ಅಂದ ಹುಡುಗಿರು. ಇಲ್ಲಿ ಬಸ್ಸಲ್ಲಿ ಮಾತ್ರ ಎಲ್ಲ ಇವನ್ ಚಿಕ್ಕ ಚಿಕ್ಕ ಹುಡುಗರುಗಳೇ, 8ನೇ ಕ್ಲಾಸ್ 9ನೇ ಕ್ಲಾಸ್ ಹುಡುಗರುಗಳು ಮಾತಾಡ್ಸ್ತಿದ್ದು.
ಏನ್ ಅನ್ಕೊಂಡು?
ಅಲ್ಲೇ ವಿಡಿಯೋ ಹಾಕ ನೋಡ್ತಿದ್ವು ಮೊಬೈಲ್ ಇದ್ರಲ್ಲಿ ಬಸ್.
ಶಶಿಕಲಾ ಪೆದ್ದಿ ಅಮ್ಮ, ನಿನ್ನ ಎಲ್ಲ ಪೆದ್ದಿ ಪೆದ್ದಿ ಅಂತಾರಲ್ಲ, ಯಾಕೆ?
ಇಲ್ಲ ಬಾ, ಆದ್ರೆ ಐತಿ ಬಾ ಪೆದ್ದಿ ನೀನು ಜಾಣಾಗೆ ಬಾ, ನಂದೇನು ಎಲ್ಲ ತಿರ್ಗೋಕದ.
ಎಷ್ಟನೇ ಕ್ಲಾಸ್ ಫೇಲ್ ಆಗಿರೋದು ನೀನು?
ನಾನು 8 ಕಂಡು 9 ಅಲ್ಲ.
ಎಂಟನೇ ಕ್ಲಾಸ್. ಗೈಸ್, ನಾನು ಅವತ್ತು ಸುಳ್ಳು ಹೇಳ್ಬಿಟ್ಟಿದ್ದೀನಿ, ನಮ್ಮ ಅವ್ವ 9ನೇ ಕ್ಲಾಸ್ ಫೇಲು ಅಂತ. ನಮ್ಮವ್ವ 8ನೇ ಕ್ಲಾಸೇ ಡಮಾರು. 14 ವರ್ಷಕ್ಕೆ ಮದುವೆ ಮಾಡಿ ಕಳಿಸಿದ್ದಲ್ವ ನಿಂಗೆ? 14 ವರ್ಷಕ್ಕ?
15ಕ್ಕೆ.
15 ವರ್ಷಕ್ಕೆ. ಗೈಸ್, ನಮ್ಮ ಅವನ್ನ 15 ವರ್ಷಕ್ಕೆ ಮದುವೆ ಮಾಡಿ ಕಳ್ಸಿದ್ದು ನಮ್ಮ ಅಜ್ಜಿ ನಿಂಗವ್ವ. ವರ್ಷಕ್ಕೆ ಮದುವೆ ಮಾಡಿ ಕಳ್ಸ್ಬಿಟ್ಟವ್ರೆ ಯಪ್ಪ. ಇವಾಗ ಎಷ್ಟು ವರ್ಷ ನಿಂಗೆ? ಇವಾಗ 20 ವರ್ಷ ಗೈಸ್ ನಮ್ಮವ್ವಂಗೆ. ಎಷ್ಟು ವರ್ಷ ಇವಾಗ? ಹಾ,
ನೀನು ಹೇಳ್ದಿಲ್ಲ ಅಷ್ಟೇ.
ಹೇಳು, 40 ವರ್ಷನಾ? ಏ ಹೇಳು, ಎಷ್ಟು ವರ್ಷ ಅಂತ?
ಲೆಕ್ಕಕ್ಲ ಈಗ ಎಷ್ಟನೇ ವರ್ಷ ಮದುವೆಗೆ ಎಷ್ಟು ವರ್ಷ ಆಯ್ತು?
ಮದುವೆ ಆಗಿದ್ದು ಏಪ್ರಿಲ್ಗೆ.
ಗ್ಯಾಪ್ನಾಗಿದೆಯಾ ಆನಿವರ್ಸರಿ ಮಾಡಕ?
ಏಪ್ರಿಲ್ 1999, 2000 ಅಲ್ವಾ? ಹಾ, ಎಷ್ಟು ಕೇಳ?
ಅಷ್ಟೇ ಕಣ್ಲಿ, 2000 ಇಸ್ಪಿನಿ.
2000ಕ್ಕೆ ಮದುವೆ ಆಗಿದ್ದು. ಸಸಾಂಕ್ ಕೊಟ್ಟು 2003ಕ್ಕೆ, 2003ಕ್ಕೆ ಅಲ್ವಾ? 2003ಕ್ಕೆ ಸಸಾಂಕ್ ಹುಟ್ಟ.
2004ನೇ ತಿಂಗಳು, ಇದು ನಾಲ್ಕನೇ ತಿಂಗಳಲ್ಲಿ ಹುಟ್ಟಿದ್ದು.
2004ನೇ ತಿಂಗಳಲ್ಲಿ, 2000ಕ್ಕೆ.
ಮೂರ್ ನಾಲ್ಕನೇ ತಿಂಗಳು, ಮೂರನೇ ತಿಂಗಳು.
2003 ನಾಲ್ಕನೇ ತಿಂಗಳು ಅವನು ಹುಟ್ಟಿದ್ದು ಏಪ್ರಿಲ್ ಅಲ್ಲೇ.
ರಾಜ್ಕುಮಾರ್ ಹುಟ್ಟಿದ್ದ ದಿನ ಅವ್ನು ಹುಟ್ಟಿದ್ದು.
ಹೌದೌದು. ಅಪ್ಪ ರಾಜ್ಕುಮಾರ್ ಅಭಿಮಾನಿ ಆಗಿರೋದಕ್ಕೆ ನೋಡು, ರಾಜ್ಕುಮಾರ್ ಹುಟ್ಟಿದ್ದಿನ ಹುಟ್ಬಿಟ್ಟವನೇ ಸಸಾಂಕು.
ನೀನು ಗಣೇಶನ ಹಬ್ಬದ ದಿನ ಹುಟ್ಟಿದ್ದು.
ನಾನು ಗಣೇಶನ ಅಭಿಮಾನಿ, ಅದಕ್ಕೆ ಗಣೇಶನ ದಿವಸ ಹುಟ್ಟಿರೋದು. ಗೈಸ್, ನಮ್ಮ ಮಟ್ಟಿಗೆ ಅಯ್ಯಪ್ಪ ಸ್ವಾಮಿ ಪ್ರಸಾದ ತಂದಿದ್ವಲ್ಲ, ಎಲ್ಲ ನಮ್ಮ ಅವ್ವ ಕೊಟ್ಟಿ ಖಾಲಿ ಮಾಡ್ಬಿಟ್ಟವಳೆ. ಸಾಹಸ ಗಾತೆ. ನಿನ್ನೆ ಎಲ್ಲ ಅಷ್ಟು ಸುಸ್ತಾಗಿ ಬಂದು ಬೆಳಗ್ಗೆ ಅಷ್ಟರಲ್ಲಿ ಎಲ್ಲ ಕೊಟ್ಟಿ ಖಾಲಿ ಮಾಡ್ಬಿಟ್ಟವ್ರೆ. ಮತ್ತೆ ತುಪ್ಪ ತಂದಿದ್ದೋ ಅಯ್ಯಪ್ಪ ಸ್ವಾಮಿ, ಶ್ರೀ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯಿಂದ. ಆ ತುಪ್ಪನವೇ ಸುಮಾರು ಜನಕ್ಕೆ, ಆದಷ್ಟು ಜನಕ್ಕೆ ಈ ಪುಣ್ಯ ಪ್ರಸಾದನ ಕೊಟ್ಟಾಯ್ತು. ನೆಕ್ಸ್ಟ್ ಇವಾಗ ನಾನು ಇನ್ನೊಂದೆರಡು ಕವರ್ ತಗೊಬರ್ಬೇಕು ನಮ್ಮ ಅತ್ತೆ ಅವ್ರಿಗೆಲ್ಲರಿಗೂ ಕೊಡೋಕೆ. ಆಮೇಲೆ ಇದು ಸೀಟಿನ ಕವರ್ನ ನನ್ನ ಕರ್ಗಿಗೆ ಹಾಕ್ಸ್ಬೇಕು. ಕರಿಗಿರೋದಕ್ಕೆ ಕರಿ ತಗೊಬಂದವನಿ. ಏನ ಮುದ್ಕಿ ಸಮಾಚಾರ?
ಕಣೋಗು.
ಏ, ನನ್ ಮಗನಟ್ಟಿ ಎಣ್ಣೆ.
ನೀನು ನನ್ನ ಮಗನಟ್ಟಿಕೊಂಡು ಅದಕ್ಕೆ.
ಏ, ಏನೋ ವಯಸ್ಸಾಗೈತೆ ಅಂತ ಸುಮ್ನೆ ಬಿಟ್ಟಿರೋದು.
ಅಂತ ಈಗ?
ವಾರ್ದಿ ಮಗ ಮಗ ನನಗೆ ಮುದುಕಿ ಏನು ಚಿನ್ನ ಮಗ್ಳೆ? ಮುದುಕಿ ಅದು ಹೆಂಗೆ?
ಬಾಯ್ಲಿ.
ನಮ್ ಚಿಕ್ಕಪ್ಪನ, ನಮ್ ಚಿಕ್ಕಪ್ಪನ ಅನ್ನ ಮುದುಕಿ ನೀನು.
ನೀನು.
ಕ್ಯೂಟ್.
ಕಣೋಗು.
ಬಾಯ್ ಬಾಯ್ ಮುದ್ಕಮ್ಮ. ಚಿನ್ನ ಮಗಳೇ, ಏನಾದ್ರು ತಿಂಡಿ ಬೇಕಾ? ಬೇಡ. ತಿಂಡಿ ಏನ್ ಬೇಡ? ಕಾರ್ ಬೇಕಾ? ಬಸ್ ಬೇಕಾ? ಕಾರು ಕಾರ್ ಇಲ್ಲ, ಬಾಯ್. ನಮ್ಮ ಮಟ್ಟಿಗೆ ನೀನು. ಗೈಸ್, ನಾವಿವಾಗ ನಮ್ಮ ಮಟ್ಟಿ ಮೇಲ್ಗಡೆ ರೂಮ್ಗೆ, ಅಲ್ಲಿ ಕಾಣಿಸ್ತದಲ್ಲ ಮೇಲ್ಗಡೆ ರೂಮ್, ಅಲ್ಲಿಗೆ ಫ್ಯಾನ್ ಇರಲಿಲ್ಲ. ಫ್ಯಾನ್ ಹಾಕ್ಸೋಕೆ ಅನ್ಕೊಂಡು ನಮ್ಮ ಅಣ್ಣನ ಕರ್ಕೊ ಹೋಯ್ತವನೆ. ನಮ್ಮ ಜ್ಞಾನವಿನ ಬತ್ತವಳೆ, ಜ್ಞಾನವಿನ ಫ್ಯಾನ್ ಹಾಕೊಡ್ತಾಳೆ ಅಲ್ವಾ ಮಗಳೇ? ಫ್ಯಾನ್ ಹಾಕೊಡ್ತೀಯ ಸೀನಾ? ರಿಮೋಟ್ ಫ್ಯಾನು, ಫ್ಯಾನ್ ಹಾಕೊಡ್ತೀಯ ಸೀನು ನಂಗೆ? ನಮ್ಮ ರೂಮ್ಗೆ ಫ್ಯಾನ್ ಇಲ್ಲ ಮಗಳೇ. ಅವ್ವ ಗೈಸ್, ಇವಳನ್ನ ಎತ್ತಕ್ಕೆ ಆಗಲ್ಲ ಅನ್ಕೊಳ್ಳಿ. ಇನ್ನು ಸವತಿ ಮಗಳು ಡುಮಿ. ಗರ್ಬಿಡ್ರಿ ಗರ್ಬಿಡ್ರಿ. ಎಷ್ಟಕ್ಕೆ ಗೈಸ್, ನಾನು ಎಷ್ಟು ಅಂಡರ್ವೇರ್ ತಗೋಗಿದೆ ಗೊತ್ತಾ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಅಂಡರ್ವೇರು. ಸರಿಯಾಗಿ ಅದಲ್ಲ? ಆರು, ಎಂಟು, 10 ಅಂಡರ್ವೇರ್ ಕಣಮ್ಮ ಇರ್ಬೇಕಾಗಿದ್ದು. ನಮ್ಮ ಮಗಳೇ, ಫ್ಯಾನ್ ಫಿಟ್ ಮಾಡಿದ್ಯಾ ನೀನು? ಫ್ಯಾನ್ ಫಿಟ್ ಮಾಡ್ದಾಗ ಅಲ್ಲಿ ಮೇಕೆ ಫ್ಯಾನ್ ಫಿಟ್ ಮಾಡಿದಾಗ ಮಗಳೇ ಹಿಡ್ಕೊ, ನೀ ಫಿಟ್ ಮಾಡ್ತೀಯ ನಂಗೆ ಗೊತ್ತು. ಗೈಸ್, ನಮ್ಮ ಅಣ್ಣ ಫ್ಯಾನ್ ಫಿಟ್ ಮಾಡ್ಕೊಡಕ್ ಬಂದವ್ರೆ. ಇಬ್ರಿಗೂ ಫ್ಯಾನ್ ಫಿಟ್ ಮಾಡಕ್ ಬರ್ದಂತೇನೆ. ಇಲ್ಲಿ ನೋಡಿ, ಯೂಟ್ಯೂಬ್ ಹಾಕ ಕುಂತಿರೋದು, ಫ್ಯಾನ್ ಫಿಟ್ ಮಾಡಕ್ಕೆ ಬರ್ತಾ. ಇದು ಕೆಳಕ್ಕೆ ಹಾಕ್ಬೇಕಾ, ಮೇಕ್ ಹಾಕ್ಬೇಕಾ, ಹಿಂಗೆ ಇಷ್ಟು ಮಾಡವಿ. ನೆಕ್ಸ್ಟ್ ಇದನ್ನ ಮೇಕ್ ಹಾಕ್ಬೇಕು. ಮೇಕ್ ಹಾಕ್ಬಿಟ್ಟು ಬಿತ್ಕಿ ಇಟ್ಕೊಬಿಡೋದು ಅನ್ನೋದು ಒಂದು ಭಯ.
ಏನವ ಹತ್ತಿಸ್ಕೊಡಲ್ಲ, ಹತ್ತು ನೀನೆ. ಅಯ್ಯೋ ಅಯ್ಯ ಗೈಸ್, ಜ್ಞಾನವಿ ಎತ್ತ ಒದ್ದಾಡ್ತವಳೆ, ಕೊನೆಗೆ ಹತ್ಬಿಟ್ಲು.
ಯಾಕಿಲ್ಲ ಇನ್ನುವೆ?
ಹ್ಞೂ ಕಣವ, ಗೊತ್ತಾಯ್ತಲ್ಲ ನಂಗೆ. ಹುಸಿ ಹೇಳ್ಕೊಡು ಚಿನ್ನು ಮಗ್ಳೆ ಹಾಕಕ್ಕೆ ಫ್ಯಾನಾ. ಏನೋ ಮಗ್ಳೆ, ಹೇಳ್ಕೊಡು ಚಿನ್ನು ನಂಗೆ ಫ್ಯಾನ್ ಹಾಕೋದು. ಫ್ಯಾನ್ ರೆಡಿ ಮಾಡಕ್ ಗೊತ್ತಲ್ಲ ನಂಗೆ. ಏನಪ್ಪ, ಫ್ಯಾನ್ ರೆಡಿ ಮಾಡಕ್ ಗೊತ್ತಾಗಲ್ಲ. ನಮ್ ಜ್ಞಾನವಿ ಗೈಸ್, ನಮ್ ಜ್ಞಾನವಿ ಫ್ಯಾನ್ ರೆಡಿ ಮಾಡ್ಕೊಡ್ತಾಳೆ. ಮಾಡ್ಕೊಡು ಮಗ್ಳೆ. ಅಲ್ಲಿ ಫ್ಯಾನ್ ರೆಡಿ ಮಾಡು, ಹೋಗಿ ಹೇಳು, ಮಾಡು. ಓ ಗೈಸ್, ಮಾಡ್ತಾವಳು ನೋಡಿ ಗೈಸ್. ಏ ಕರೆಕ್ಟಾಗಿ ಗೊತ್ತಾಯ್ತಿದೆ ಗೈಸ್ ಇವಳಿಗೆ. ಸ್ಕ್ರೂ ಡ್ರೈವರ್ಗೆ ನಟ್ಟು ಟೈಟ್ ಲೂಸ್ ಮಾಡೋಕ್ಕಿಲ್ಲ. ಜ್ಞಾನ ಚಿನ್ನಿಗೆ 3 ವರ್ಷದ ಕ್ವಾಣ ಇದು ಗೈಸ್, ಎಲ್ಲ ಗೊತ್ತೈತೆ ಇದಕ್ಕೆ ಅಲ್ವಾ ಚಿನ್ನು? ಚಿನ್ನು, ನೀನು 3 ವರ್ಷದ ಕ್ವಾಣವಂತೆ ನಿಜನಾ? ಹಾ ಗೆನವಿ, 3 ವರ್ಷದ ಕೋಣ, 3 ವರ್ಷದ ಕೋಣ. ಥೂ ಮುದಾವಿ, ನಾಯಿ ಮುದಾವಿ.
ನಂಗೆ ಹಾಕೋಕ್ ಬರಲ್ಲ.
ನಿಂಗೆ ಹಾಕಕ್ ಬರ್ತದೆ ಕಣ, ಹಾಕು. ನಿಂಗೆ ಹಾಕಕ್ ಬರ್ತದೆ.
ನನ್ ತೂತಿ.
ಏನ ನಿನ್ ತುಟಿ? ನನ್ ತುಟಿ ಅಂತ ಹೇಳಿ ಗೈಸ್. ಏನು ಮಗ್ಳೇ?
ಬಲೂನ್ ತಗೊಡ್ಬಾ.
ಏನ್ ಬಲೂನ್ ಬೇಕು ಮಗ್ಳೇ? ಏನ್ ಬಲೂನು?
ನಾವೇ ಕಷ್ಟದಲ್ಲಿ ನಾವೇ ನೋಡ್ತೀವಿ.
ಏನೇನ? ಏನ್ ನೀವೇ ನೋಡ್ತೀರಿ?
ಕ್ವಾಡೆ.
ಏನ್ ಕೊಟ್ಟರು ಮಗ್ಳೇ?
ನಾನೇ ನೋಡ್ತೀನಿ ಇದು.
ಏನ್ನ ನೀನೇನು?
ಅದೇ ಇಲ್ಲ.
ಏನ್ನ?
ಕೊಡೋದ.
ಯಾವ್ದಾ?
ಫೋನ್.
ಯಾರ್ ಫೋನು?
ನಿಮ್ ಫೋನ್.
ನನ್ನ ಫೋನ್ ಯಾಕೆ ಕೊಡ್? ನೀವು ಮುಚ್ಕೊ ಹಿಡ್ಕೊ, ಈ ಫೋನ್ ತಗೋ.
ಬೇಡ ಯಾವುದು?
ಸಂಜೋಣಂದದು. ಗೈಸ್, ನೀವೆಲ್ಲ ಕೇಳ್ತಿದ್ರಲ್ಲ ಜ್ಞಾನವಿ ಮಾಲೆ ಹಾಕ್ಸ್ಕೊಂಡು ಏನಕ್ಕೆ ಶಬರಿಮಲೆಗೆ ಬಂದಿಲ್ಲ ಅಂತ. ಜ್ಞಾನವಿ ಮಾಲೆ ಹಾಕ್ಸ್ಕೊಂಡು ಯಾಕೆ ಶಬರಿಮಲೆಗೆ ಬಂದಿಲ್ಲ ಅಂದ್ರೆ, ಅವಳು ಮಾಲೆ ಹಾಕ್ಸ್ಕೊಬಿಟ್ಟು, ಇವಳು ಚಿಕ್ಕವಳಲ್ವಾ, ಬೆಟ್ಟ ಹತ್ತಕ್ಕೆ ಅದೆಲ್ಲ ಟ್ರಾವೆಲಿಂಗ್ ಎಲ್ಲ ಹಿಂಸೆ ಐತೆ ಅನ್ಬಿಟ್ಟು ಇವಳನ್ನ ಆ ನಂಜನಗೂಡಲ್ಲೇ ಮಾಲೆ ಬಿಸಾಕ್ಸ್ಬಿಟ್ಟು ಅಲ್ವಾ ಮಗಳೇ? ವಾ ಅಣ್ಣ. ಗೈಸ್, ನಮ್ಮ ಅಣ್ಣ ಫ್ಯಾನ್ ರೆಡಿ ಮಾಡ್ತಾರೆ, ಥೂ ಫ್ಯಾನ್ ಹಾಕ್ತಾರೆ ಅಂತ ಕರ್ಕೊ ಬಂದೆ, ಹಾಕಕ್ ಬರ್ಲಿಲ್ಲ. ಅದಕ್ಕೆ ಅವರು ಇನ್ನೊಬ್ರನ್ನ ಕರ್ಕೊ ಬಂದು ಹಾಕ್ಸ್ಕೊಡ್ತವ್ರೆ. ನಮ್ಮ ಜ್ಞಾನವಿಗೆ ನನ್ನ ಮೇಲೆ ಎಷ್ಟು ಲವ್ ಅಂದ್ರೆ, ಲೇ ಲೇ ಇರೇ ಚಿನ್ನ ಮಗಳೇ, ನಾನು ಬರಬೇಡ ಅಂದ್ರು ನನ್ನ ಜೊತೆಗೆ ಬರ್ತಾಳೆ ಇವಳು. ಬಾ ಚಿನ್ನ ಮಗಳೇ. ಅವ್ವ, ಅಯ್ಯಪ್ಪ, ಯಾವ ರಕ್ಕಿ ತಿಂತೀಯ ನೀನು?
ನಮ್ಮ ಅಪ್ಪಗೆ ತೂಕ ಎತ್ಕೊಂಡೆ.
ನಿಮ್ಮ ಅಪ್ಪ ತೂಕ ಎತ್ಕೊಳ್ಳೋಕೆ ಏನೇನೋ ಮಾತಾಡ್ತಾಳೆ ಗೈಸ್. ಆದ್ರೆ ಕ್ಯೂಟ್ ಕ್ಯೂಟ್ ಆಗಿರುತ್ತೆ ಇವಳು ಮಾತಾಡೋದು ಅಲ್ವಾ ಚಿನ್ನ? ಗೈಸ್, ಇವಾಗ ಟೆಸ್ಟರ್ ಇಸ್ಕೊ ಬರ್ಬೇಕು ಫ್ಯಾನ್ ಫಿಟ್ ಮಾಡಕ್ಕೆ. ಶಶಿಕಲಾ ಅವರೇ, ಅದೇ.
ಏ ಹೋಗೊಂದು ಮೊಸರು ಪ್ಯಾಕೆಟ್ ತಗೋ ತಿನ್ನೋಗು ಹೋಗಿ.
ಹಾಯ್.
ಇಷ್ಟೊತ್ತಾಗಿದೆ ಕೆಜ್ಜಿಕೆಲ್ಲ ಯಾಕೆ ಬಂದ್ರೆ.
ಅವ್ನು ನೋಡ್ಬಿಟ್ಟು ಎದ್ರಕೊಂಡಿದ್ ನೀವೇ ಅಲ್ವಾ?
ಕೆಲ್ಸ ನೋಡ್ಬಿಟ್ಟು ಹೋಗಿ.
ಎಲ್ಲ ನಮ್ಮ ಅತ್ತೆ ಮಗಳಿಗೆ ಪಾಪ ಆಗದೆ, ಆ ಪಾಪು ನೋಡಕ್ ಹೋಯ್ತವ್ರೆ. ತಾಯಮ್ಮಕ್ಕ ಅವ್ರೆ, ದೊಡ್ಡಮ್ಮ ಅವ್ರೆ, ಇದು ಟೆಸ್ಟರ್ ಕೊಡ್ಬತ್ತೆ, ಟೆಸ್ಟರ್. ಹಾ ಏ ಆಯ್ತಂತೆ ಕೊಡುವ ಸಂಜೋಣ ಹೇಳ್ತಾ.
ಆಮೇಲೆ ತಗೊಂಡ್ಬಂದ್ರೆ ಅದೆಲ್ಲ.
ಗೈಸ್, ಕೊನೆಗುವೆ ಫ್ಯಾನ್ ಫಿಟ್ ಮಾಡಾಯ್ತು. ಆ ಅಣ್ಣವ್ರು ಬಂದು ಫಿಟ್ ಮಾಡ್ಕೊಟ್ರು. ಏನ್ ಮಗಳು, ಫ್ಯಾನ್ ಚೆನ್ನಾಗೈತಾ? ಹಾ, ಚೆನ್ನಾಗೈತೇನೆ? ಇಷ್ಟ ಆಯ್ತಾ ನಿಂಗೆ? ಲವ್ you ಚಿಕ್ಕಪ್ಪ.
ಐ
ಖುಷಿ ಆಯ್ತಾ?
ಫ್ಯಾನ್ ಆಫ್ ಮಾಡ್ಕೊ.
ಫ್ಯಾನ್ ಹಾಕಕ್ಕೆ ಕರೆಂಟ್ ಇಲ್ಲ ಗೈಸ್, ಫ್ಯಾನ್ ಹಾಕಿ ತೋರ್ಸಕ್ಕೆ ನಮ್ಮ ನೆನವಿಗೆ. ಫ್ಯಾನ್ ಹಾಕಕ್ಕಾಗಲ್ಲ ಕಣ್ ಮೂದೇವಿ, ಕರೆಂಟ್ ಇಲ್ಲ. ನಿಮ್ಮ ಮೈನ್ ಹೊಡೆದಾಕ್ಬಿಡ್ತೀನಿ ಲೋಪರ್. ತಗೋ ಸೇಬ್ ತಗೋ, ಸೇಬ್ ಬೇಡವಾ? ಸೇಬ್ ತಗೋ, ಬಾಳೆಹಣ್ಣು ಕೊಡು ನಂಗೆ ಬೇಕು. ಮುಸ್ಕ ಬಾಳೆಹಣ್ಣು ಕೊಡು ನಂದು. ಸೇಬ್ ತಗೋ, ಸೇಬ್ ಬೇಡವಾ? ಸೇಬು ಮಗಳೇ. ಹತ್ತು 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 ದಡ್ಮಿ, ಹತ್ತು ಹತ್ತು ಡುಮಿ, ಹತ್ತು ಹತ್ತು ಬಿಟ್ಲು ಗೈಸ್ ಕೊನೆಗುವೆ. ಗೈಸ್, ಇವತ್ತು ನಂಗುವೆ ನಮ್ಮ ಜ್ಞಾನ ಚಿನ್ನು ಮಗಳಿಗುವೆ ಏನು ಕೆಲಸ ಇಲ್ಲ. ತೂ ನನ್ನ ಕೆಲಸ ಇದೆ, ನಾನು ಎಡಿಟ್ ಮಾಡಬೇಕು.
ನಿಂಗೆ
ಹಾಂ, ಎಡ್ಕೊಡು ಮಗಳೇ. ಆಯಿತು. ನಮ್ಮ ಜ್ಞಾನವಿಗೆ ಏನು ಕೆಲಸ ಇಲ್ಲ, ನನಗೆ ಎಡಿಟ್ ಮಾಡ್ಬೇಕು, ಅದೇ ಕೆಲಸ ಇವತ್ತು ಪೂರ್ತಿ. ಎಡಿಟ್ ಮಾಡಿಬಿಟ್ಟು ಶಬರಿಮಲೆ ಬ್ಲಾಗ್ ಸಿಕ್ಕಾಪಟ್ಟೆ ಪೆಂಡಿಂಗ್ ಅವೆ, ಅವೆಲ್ಲ ಎಡಿಟ್ ಮಾಡಿ ಹಾಕ್ಬೇಕು. ಚಿನ್ನು ಮಗಳು ಎಡಿಟ್ ತಗೊಳ್ಳೆ ನಂಗೋಸ್ಕರ. ಜ್ಞಾನ ಮಗಳೇ ನಂಗೋಸ್ಕರ ಎಡಿತಿದ್ಯಾ? ಕಡಿ ಬಿಡ.
ನೀನೇ ಕೊಡು.
ಹಾ ಹಾ, ನಾನು ಸವಂತಿ ಮಗಳೇ ಎಡಿಟ್ ನಿಂತ ತಗೊಂಡೆ.
ಕೊಡು.
ನಿಂಗೆ ಯಾರು ಇಷ್ಟ ಮಗಳೇ?
ನೀನಾದೇ ಅದ್ಭುತ ಕೊಡು.
ಹ್ಮ್, ನೀನ್ ತಿಂತೀಯಾ?
ನೀನಾದೇ ಅದ್ಭುತ.
ನಾನು ಎಡಬಿಟ್ಟು ಕೊಡ್ತೀನಿ, ನೀನ್ ತಿನ್ಕೊಬಿಡ್ತೀಯಾ? ಹಾ ಚಿನ್ನು ಮಗಳೇ, ನಿಂಗೆ ಯಾರು ಇಷ್ಟ ಮಗಳೇ?
ನಾನು ಅರ್ಧ ತಿಂತೀನಿ, ಯಾಕೋ.
ನಿಂಗರ್ಧ ನಂಗರ್ಧನಾ? ನಿಂಗೆ ಯಾರು ಇಷ್ಟ ಮಗಳೇ?
ಯಾಕೋರು.
ಅದಕ್ಕೆ ನಿಂಗೆ ಯಾರು ಇಷ್ಟ ಹೇಳಿ ಹೇಳ್ಕೊಡ್ತೀನಿ.
ನೀನ್ ಇಷ್ಟ.
ಚಿಕ್ಕಪ್ಪ.
ಚಿಕ್ಕಪ್ಪ ಇಷ್ಟ, ಆಂಟಿ ಇಷ್ಟ.
ಆಂಟಿ ಇಷ್ಟ ಇಲ್ಲ? ನಿಮ್ಮಪ್ಪ ಇಷ್ಟನಾ ನಾನು ಇಷ್ಟನಾ ಮಗಳೇ?
ನೀನ್ ಇಷ್ಟ.
ನಿಮ್ಮಪ್ಪ ಇಷ್ಟ ಇಲ್ಲ?
ಇಲ್ಲ.
ನಿಮ್ಮಮ್ಮ ಇಷ್ಟನಾ ನಾನು ಇಷ್ಟನಾ?
ಇಷ್ಟ.
ನಿಮ್ಮಮ್ಮ ಇಷ್ಟ ಇಲ್ಲ?
ಇಲ್ಲ.
ನಮ್ಮಮ್ಮ ಇಷ್ಟ ಇಲ್ಲ ಅನ್ನು.
ಅಮ್ಮ ಇಷ್ಟ ಇಲ್ಲ, ಪಪ್ಪ ಇಷ್ಟ ಇಲ್ಲ.
ಗೈಸ್, ಒಂದು ಕಿತ್ಲೆಂಗೆ ಎಷ್ಟು ವ್ಯಾಲ್ಯೂ ಐತೆ ನೋಡಿ. ಒಂದ್ ಕಿಸ್ ಕೊಟ್ಬಿಡು ಮಗಳೇ, ನಂಗೆ ಕಿಸ್ ಕೊಡು ಮಗಳೇ.
ನೀನ್ ಇಷ್ಟ.
ಕಿತ್ಲೆನ್ ಬೇಕು ಅಂದ್ರೆ ಕಿಸ್ ಕೊಡು, ತಪ್ಕ ಕೊಡು. ನೀ ಕೊಡ್ತೀಯಲ್ಲ ನಿನ್ ಸ್ಟೈಲಲ್ಲಿ. ಏಯ್, ಎಷ್ಟು ಕ್ಯೂಟ್ ಆಗಿ ಕೊಡ್ತಾಳೆ ಗೊತ್ತಾ ನನ್ ಚಿನ್ನ ಮಗಳು, ನನ್ ಚಿನ್ನ ಮುದ್ದು ಮುದ್ದು. ಇನ್ನೊಂದು ಪಪ್ಪಿ ಕೊಟ್ಬಿಡು, ಇನ್ನೊಂದು ಲಾಸ್ಟ್ ಲಾಸ್ಟ್ ಪಪ್ಪಿ, ಲಾಸ್ಟ್ ಪಪ್ಪಿ. ತಪ್ಕ ಕೊಡು ನಿನ್ ಸ್ಟೈಲಲ್ಲಿ, ತಪ್ಕ ಕೊಡು ಈ ಕಡೆಗೆ. Very good. ಯಾಕಿಷ್ಟು
ನೋಡಲಿ, ಬಟ್ಟೆಗಳೆಲ್ಲ ಎಲ್ಲ ಮೋರಿಗೆ ಬೀಳ್ತಾವೆ.
ಎತ್ ಮಾಡ್ಬೇಕು ತಾನೇ?
ಜ್ಞಾನ ಇಲ್ಲ.
ಎತ್ ಮಾಡ್ಬೇಕು ತಾನೇ ನೀನು?
ನೀನ್ ಕಸ ಮೀಸಕ್ ಹೋಗಿದ್ಯಾ? ಕಸ ಮೀಸಕ್ ಹೋಗಿದ್ಯಾ?
ಸರಿ ಕಣ, ಆಯ್ತು. ಹೇಯ್, ಮುಡ್ಸ್ಕೊಬಾರ್ದ ನೀನ?
ಹೋಗು, ನಾ ಮುಡ್ಸ್ಕೊಬೇಡ.
ಎಲ್ಲೋಗಿದೆ? ನೋಡ್ಕೊ ಬಂದಿಯಾ ಮಗನ? ಹಾ.
ತಲೆನೋವು, ನಾವು ಮಾತಾಡ್ಸ್ಬೇಡ, ಹೋಗು ಸುಮ್ಮನೆ.
ಗೈಸ್, ನಮ್ಮಮ್ಮ ನಮ್ಮ ಅತ್ತೆ ಮಗಳದು ಪಾಪ ಹೋಗಿತ್ತು, ಅಲ್ಲಿ ನೋಡ್ಕೊಬಿಡಕ್ ಹೋಗಿದ್ರು ಪಾಪನ.
ಬಟ್ಟೆಗಳು, ಹೊಸ ಬಟ್ಟೆಗಳೆಲ್ಲ ಹಾಳಾಯ್ತವೆ, ಎತ್ ಮಾಡ್ಲಾ ಅಂತ ಹೇಳಿ ನೀ.
ಸರಿ ಇರು, ಮರ್ತ್ಕೊಬಿಟ್ಟು ಆಯ್ತು. ಅದ್ಯಾಕೆ ಹಿಂಗೆ ಆಡ್ತಿದ್ಯಾ? ವಿಡಿಯೋ ಎಡಿಟ್ ಮಾಡ್ತಿದ್ದೆ ನಾನು.
ನಿಮ್ಮ ಅಣ್ಣ ಅನ್ಸ್ಕೊಂಡಿರೋನು.
ಅದೆಲ್ಲ ಇದು ಬಲ್ಲಾಳಿಗೆ ಹೋಗಿ ಪ್ರಸಾದ ಕೊಟ್ಬಿಟ್ಟು ಬತ್ತು ನಮ್ಮ ಅಣ್ಣ ಅನ್ಸ್ಕೊಂಡಿರೋದು.
ಎತ್ಕೋಗ್ ಒಳಗೆ ಒಣಗಿರ.
ಇವಾಗ ನಾನೇ ಈ ಬಟ್ಟೆಗಳೆಲ್ಲ ಎತ್ತಿ ಅಟ್ಟಿ ಒಳಗೆ ಹಾಕ್ಬೇಕು ಗೈಸ್ ಅಷ್ಟೇ. ಗೈಸ್, ನಮ್ಮವ್ವ ಇದು ಪಾಪ ನೋಡ್ಕೊ ಬರಕ್ ಹೋಗಿತ್ತಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗಿ ಬಂದ್ಬಿಟ್ಟಿತ್ತು. ಅದಕ್ಕೆ ಮೊಸರು ಬೇಕು, ಏನದು ಊಟ ಮಾಡೋಕ್ಕೆ ಮೊಸರು ತಗೋಬಾ ಅಂತ, ಅದಕ್ಕೆ ಮೊಸರು ತಗೊಬರಕ್ಕೆ ಅಂಗಡಿಗೆ ಹೋಗಿದೆ. ಇವಾಗ ತಗಂದು ನಮ್ಮ ಅವ್ವಗೆ ಮೊಸರು ತಗೋಗ್ಬಿಡ್ಬೇಕಷ್ಟೇ, ಇನ್ನೇನಿಲ್ಲ. ಏನಾಯ್ತಪ್ಪ ಹೋಗಿದ್ ಕೆಲಸ?
ಹೋಗಿದ ಕೆಲಸ ಸಂಪೂರ್ಣ ಆಗಿಲ್ಲ, ಸೋಮವಾರ ದಿವಸ ಆಯ್ತು.
ಹಾ ಗೈಸ್, ನಮ್ಮ ಅಪ್ಪ ಯಾವ್ದೋ ಲೋನ್ ತಗೋತವ್ರೆ, ಆ ಕೆಲ್ಸದ ಮೇಲೆ ಹೋಗಿದ್ದು. ಅಮ್ಮ ಅದೇ ಇದು ಕೆಲ್ಸಕ್ಕೆ ರಜಾ ಹಾಕಿದ್ಯಾಪ?
ಹೇಳು. ಹ್ಞೂ, ರಜಾ.
ರಜಾ. ಮತ್ತೆ ಇನ್ನೇನು ಸಮಾಚಾರ? How was your day? ಇವತ್ತು ಡೇ ಹೆಂಗಿತ್ತು?
ಏನಪ್ಪ, ಇವತ್ತಿನ ಡೇ ಚೆನ್ನಾಗಿತ್ತು ಕಣಪ್ಪ.
ಎಲ್ಲ ಕ್ಷೇಮವೇ, ಕುಶಲವೇ?
ಕ್ಷೇಮವು, ಎಲ್ಲ ಕುಶಲವು.
ಓಕೆ ಓಕೆ, ಮತ್ತೆ ಇನ್ನೇನು ಸಮಾಚಾರ ಡ್ಯಾಡಿ?
ನೀರು ಕುಡಿ, ಕುಡಿಬೇಕು, ನನಗೆ ದಾವರ್ತ ಅದ.
ಗೈಸ್, ನಮ್ಮ ಅಪ್ಪಂಗೆ ನೀರು ಕೊಡಬೇಕು. ಹ್ಞೂ ಕಣಪ್ಪ, ಬಂದ್ ಸರ್ಸೆ, ಬಂದ ತಕ್ಷಣ ಉಗಿಯಪ್ಪ, ಕ್ಯಾಕ್ ಕ್ಯಾಕಿಸಿ ಮಕ್ ಮಗ ಸೇರ್ಸಿ ಅವಂಗೆ.
ನೀನು ಈ ಡೈಲಾಗ್ ಎಲ್ಲ ಆಡ್ಬೇಡ, ಈ ನಾಟಕ ಆಡ್ಬೇಡ, ಹೋಗು ನೀನು, ನನ್ಗೆ ಹೇಳ್ಕೊಡ್ಬೇಕ.
ಉಗಿಯಪ್ಪ, ಉಗ್ಸಿ ಉಪ್ಪಂಗಾಯಿ ಹಾಕಪ್ಪ.
ಸರಿಯಾಗಿ ಉಗಿಬೇಕು.
6 ಗಂಟೆಗೆ ಕಟಿಂಗ್ ಮಾಡ್ಸಕ್ ಹೋದಾರ ಹಂಗೆ.
ಕಾಲೇಜು ಕಾಲೇಜ್ಗೆ ನೀನು ಹೋಯ್ತಾ ಇಲ್ವಲ್ಲ, ರಜೆ ಇಲ್ಲ ಕಾಲೇಜು?
ಕಾಲೇಜ್ ರಜಾ ಕಣಪ್ಪ.
ಎಷ್ಟನೇ ತಾರೀಕು ಕಾಲೇಜ್ ರಜಾ?
ಮಾರ್ಚ್.
ಕರ್ಕೊಂಡೋಗ್ಬಿಟ್ಟು ಕಾಲೇಜ್ಗೆ ಹೋಗಲ್ವಾ ಅಂತ ಇವತ್ತು ಕೇಳ್ತಾ ಇದಾರೆ.
ಮಾರ್ಚ್. ವ್ಯಾ, ಕಾಲೇಜ್ ರಜೆ ಇತ್ತು ಕಣಮ್ಮ. ಇದೇ ಕಮ್ಮ ಹಿಂಗ್ ಗಂಟೆ ಆಗ್ತಿದ್ಯಾ ನೀನು ಅಪ್ಪ ಮಗ ನಡುವೆ?
ಹೊಂಟೋಗಿದಾರಿ, ಕಾಲೇಜ್ಗೆ ಹೋಗಲ್ವಾ ಅಂತ ಕೇಳ್ತಾ ಇದಾರೆ.
ಅಪ್ಪ, ಕಾಲೇಜ್ ರಜಾ ಕಣಪ್ಪ, ಮಾರ್ಚ್ 3ನೇ ತಾರೀಕು ಕಂಡ.
ಮಾರ್ಚ್ 3 ಕಂಡು ರಜೆ?
ಮಾರ್ಚ್ 3ನೇ ತಾರೀಕು ಕಂಡು ರಜೆ.
ಬರೀ ಅಪ್ಪ ಮಗಂದೇ ವಿಡಿಯೋ ಆಗೋಗದಲ್ಲ, ನಿಮ್ದು ಯಾವಾಗ?
ಏನ್ ಸ್ಮಾರ್ಟ್ ಫೋನ್ ತಗೊಟ್ಟಿದ್ಯಪ್ಪ?
ತಕೊಡು.
ತಗೊಡ್ತೀನಿ ನಾನು, ತಗೊಡ್ತೀನಿ.
ಲಕ್ಷ ರೂಪಾಯಿನೇ ಯಾರು ಬೇಡ ಅಂದ್ರು?
ಲಕ್ಷ ರೂಪಾಯಿನ ಫೋನ್ ಅಪ್ಪ ಬೇಕಪ್ಪ, ಲಕ್ಷ ರೂಪಾಯಿನ ಫೋನು?
ನನಗ?
ಹ್ಮ್.
ನನಗೆ ಲಕ್ಷ ರೂಪಾಯಿ ಫೋನ್.
ಇಲ್ಲ ಗೈಸ್, ನಮ್ಮಪ್ಪ 1,000 ರೂಪಾಯಿ 900 ರೂಪಾಯಿನ ಫೋನ್ನೇ 10 ವರ್ಷ ಮೇಂಟೈನ್ ಮಾಡಿತ್ತು.
ಅಂದ್ರೆ ಎತ್ಕೊಂಡು ತಗೋಗಿ.
10 ವರ್ಷ ಮೇಂಟೈನ್ ಮಾಡಿತ್ತು. ಇನ್ನು ಲಕ್ಷ ರೂಪಾಯಿನ ಫೋನ್ ಎಲ್ಲ ನಮ್ಮಪ್ಪ ಇಷ್ಟಪಡಲ್ಲ ಗೈಸ್. ಇದು ಅಯ್ಯಪ್ಪ ಸ್ವಾಮಿ ಪ್ರಸಾದ. ಸುಮಾರು ಜನ ಕೊಟ್ಟವಿ, ಕೊಟ್ಟಿಲ್ಲದೆ ಇರೋರು ಬೇಜಾರು ಮಾಡ್ಕೋಬೇಡಿ ಡ್ಯಾಡಿ. ಮತ್ತೆ ನಮ್ಮ ಅಣ್ಣ 6 ಗಂಟೆ ಮೇಲೆ ಕಟಿಂಗ್ ಮಾಡಿಸ್ಕೊ ಬರಕ್ ಹೋಗಿದೆ ಅಂತ ನಮ್ಮಪ್ಪ ಬೈತಾ ಇದ್ದು, ಇನ್ನೂ ಹೊಸಿ ಬೈಯಪ್ಪ ಅಂತ ಹೇಳ್ಕೊಡ್ತಿದ್ದೆ ಅಷ್ಟೇ. ಗೈಸ್, ನನ್ನ ಜೀವನದಲ್ಲೇ ಫಸ್ಟ್ ಟೈಮು ನಾನು ಒಂದು, ಇಲ್ಲ, ನನ್ನ ಜೀವನದಲ್ಲೇ ಫಸ್ಟ್ ಟೈಮ್ ಈ ಗಾಡಿ ಓಡಿಸ್ತಾ ಇರೋದು RX. ನಾನು ಯಾವುದೇ ಸುಮಾರು ಜನಕ್ಕೆ RX ಇಷ್ಟ, RX ಇಷ್ಟ, ಯಾರ್ದವರು ಒಂದೊಂದು ರೌಂಡ್ ಇಸ್ಕೊಂಡಾರು ಓಡಿಸ್ಬಿಟ್ಟಿರ್ತಾರೆ. ನನ್ನ ಜೀವನದಲ್ಲೇ ಒಂದು ಸತಿನೂ ನಾನು RX ಓಡಿಸೇ ಇಲ್ಲ. ಇವತ್ತು RX ಓಡಿಸ್ತಾವ್ನಿ. ನೋಡೋದ ಏನಕ್ಕ ಸಮಾಚಾರ?
ಏನಿಲ್ಲ.
ಹೇಳಕ್ಕ ಏನಂತ?
ನಾನೇ ಹೊಡ್ಕೊಂಡೆ ಹೆಂಗೆ ಆಮೇಲೆ.
ವಾ, ಹಾ, ಯಾವ್ದು?
ರವಿ ಮಗ.
ಹಾ.
ಬರಿಲ್ವಾ?
ರವಿ ಮಗ ಜಿನಳಿದು ಮಗ, ಜಿನಳಿದಂತೆ ಕೊಟ್ಬಿಡ.
ರವಿ ಮಗಂದು ಅವನ ಹೆಸರೇನ?
ಹಿರಿಯವನು ಚಿಕ್ಕವನ?
ಚಿಕ್ಕವನು.
ಚಿಕ್ಕವನು ಜಿನಳಿ.
ಹಾ.
ಹಾ, ಇಲ್ಲ ಮಗ, ಈ ಜಿನಳಿ ನಂಬರ್ ಅಂತ ಕೊಟ್ಬಿಡ. ಇವನೇ ಇವನೇ ಓನರ್ ಈ ಗಾಡಿಗೆ. ಈ ಐದಂತವೇ ಇಸ್ಕೊತಾ ಇರೋದು. ಅಲ್ಲ, ಅವ್ನು ಮಾಡ್ಕೊಡ್ತಾನೆ ರೀ. ಗಾಡಿ ಗೇರು ಗೊತ್ತಿಲ್ಲ ಗೈಸ್, ನಿಜವಾಗ್ಲೂ ನಂಗೆ ಗಾಡಿ ಗೇರು ಗೊತ್ತಿಲ್ಲ ನಂಗೆ. ಕ್ಲಚ್ ಹಿಡ್ಕೊಂಡೆ ಹೊಡಿಬೇಕಾ ಸ್ಟಾರ್ಟ್ ಮಾಡ್ಬೇಕಾದ್ರೆ? ಹಿಡ್ಕೊ ಫೋನ.
ಕೊಡು, ಫೋನ್ ಮಾಡಿ.
ಕ್ಲಚ್ ಇಟ್ಕೊಡಿ, ಸ್ಟ್ಯಾಂಡ್ ಹತ್ತು.
ಫಸ್ಟ್ ಟೈಮ್ ಗೈಸ್, ಏ ಹಿಂಗೆ ಅಡ್ಡಾಡಿ ಇಟ್ಕಲ್ಲ ವಿಡಿಯೋನ. ಗೈಸ್, ಫಸ್ಟ್ ಟೈಮು RX ಓಡಿಸ್ತಾ ಇರೋದು ನಾನು ಲೈಫ್. ಅಲ್ಲ, ಕ್ಲಚ್ ಹಿಡ್ಕೊಂಡು ಸ್ಟಾರ್ಟ್ ಮಾಡ್ಬೇಕಾ?
ಎಕ್ಸ್ಲೀಟ್ರ್ ಕೊಡ್ಬೇಡ, ಹಂಗೆ ಹೊಡಿ. ಎಕ್ಸ್ಲೀಟ್ರ್ ಕೊಡ್ಬೇಡ, ಎಕ್ಸ್ಲೀಟ್ರ್ ಕೊಡ್ಬೇಡ ಮರ್ಯಾ. ನೀನು ಓಡ್ಸಕ್ಕಾಗಲ್ಲ ಬಿಡು.
ಗೇರ್ ಎಲ್ಲ ಹಿಂದಕ್ಕಿಯಾ?
ಒಂದ್ ಮುಂದಕ್ಕೆ ಹಿಂದಕ್ಕೆ.
ಮಾಮೂಲಿ ನಮ್ಮ ಬುಲೆಟ್ಗಳಲ್ಲಿ ಇರ್ತಾವಲ್ಲ ಹಂಗೆಯಾ?
ಹಾಂ, ಒಂದ್ ಮುಂದಕ್ಕೆ ಹಿಂದಕ್ಕೆ ಮೂರು.
ಗೈಸ್, ನಂಗೆ ಗೇರ್ ಗೊತ್ತಿಲ್ಲ, ಫಸ್ಟ್ ಟೈಮ್ ಓಡಿಸ್ತಾ ಇರೋದು RX.
Accelerator ಕೊಡ್ಬೇಡ. ನಿಧಾನ, ಇಲಿ ಹೊಡ್ಬಿಡ್ತದೆ, ನಿಧಾನ. ನೀನು ಓಡ್ಸಲ್ಲ ಬಿಡು ಇವತ್ತೆಲ್ಲ ಚಿರುದ್ರು. ಓಡ್ಸಲ್ಲ ಬಿಡು ಇವತ್ತೆಲ್ಲ ಚಿರುದ್ರು.
ಇವತ್ತೆಲ್ಲ ಓಡ್ಸಲ್ಲ ಅನ್ನೋ.
ನೋಡಿ.
ಸ್ವಲ್ಪ ಕೊಡ್ಲಾ?
ಒಂದ್ ಸ್ವಲ್ಪನೂ ಕೊಡಂಗಿಲ್ಲ. ಬ್ಲಾಕ್ ಆಯ್ತದ, ಏರ್ ಬ್ಲಾಕ್ ಆಯ್ತದ ಅದು. ನೀನು ಇವತ್ತೆಲ್ಲ ಹೊಡೆದ್ರು ಓಡ್ಸಲ್ಲ ಬಿಡು.
ಓಡಿಸಿ ಬಿಡು.
ಎಕ್ಸ್ಲೀಟ್ರ್ ಕೊಡ್ಬೇಡ, ಎಕ್ಸ್ಲೀಟ್ರ್ ಕೊಟ್ರೆ ಸ್ಟಾರ್ಟ್ ಆಗಲ್ಲ. ನೀನು ಇವತ್ತೆಲ್ಲ ಹೊಡೆದ್ರು ಸ್ಟಾರ್ಟ್ ಆಗಲ್ಲ.
ಗೈಸ್, ಈ ಡಬ್ಬ ನನ್ ಮಗ ಹೆಚ್ಚು ಕಮ್ಮಿ 10 ನಿಮಿಷದಿಂದ ಕಿಕ್ಕರ್ ಒದ್ದಿ ಒದ್ದಿ ಸುಸ್ತಾಗೋನಿ. ಪೆಟ್ರೋಲ್ ಏನ್ ಮಾಡಿರೋ ಲೋಪಲ್ ನನ್ ಮಗ. ಎತ್ಕೊಂಬ ಕೇಳಿಲ್ಲ, ಓಡಿಸ್ತೀನಿ ನಾನು. ಈ ಗಾಡಿಗೆ ಇವನು 1.80 ಕೊಟ್ಟಂತೆ, 1.80 ಕೊಟ್ಟವನಂತೆ. RX ಗಿರ ಕ್ರೇಜ್ ನೋಡಿ, ಇಲ್ಲಿ ನಾನು ಒಬ್ಬನೇ ಓಡಿಸ್ಬೇಕಂತೆ. 1.80 ಲಕ್ಷ ಅಂದ್ರೆ 1,80,000 ಕೊಟ್ಟಿರೋದು ಈ ಮುದವಿ ಈ ಗಾಡಿಗೆ. ಗೈಸ್, ಎಲ್ಲ ಗಾಡಿ ಓಡಿಸೋ ಥರ RX ಅಲ್ಲ. ನಾನು ಸುಮಾರು ಗಾಡಿಗಳು ಓಡಿಸೋನೆ, RX ಇದೆ ಫಸ್ಟ್ ಟೈಮ್ ಓಡಿಸಿದ್ದು. ಫಸ್ಟ್ ಟೈಮ್ ಓಡಿಸಿದ್ದು ಕ್ರೇಜಿ, ಸಿಕ್ಕಾಪಟ್ಟೆ ಸ್ಪೀಡಾಗಿ ಹೋಯ್ತು ಅನ್ಕೊಳ್ಳಿ. ಸಿಕ್ಕಾಪಟ್ಟೆ ಒಂಥರ ಗನ್ನು ನುಗ್ಗಂಗೆ ನುಗ್ಗುತ್ತೆ, ಗಾಳಿಲಿ ತೂರ್ಕೊ ಹೋಗೋ ಥರ ಅನಿಸುತ್ತೆ ನಂಗಂತೂ. ಅಂದರೆ ಇದ್ರ ಸ್ಪೀಡು ಮತ್ತು ಇದ್ರ ಹೊಗೆ ಸೌಂಡು, ಇದಕ್ಕೇನೆ RX fans. ಇಲ್ಲಿ ನೋಡಿ, RX ಫ್ಯಾನ್ಗಳು ಎಷ್ಟು ಜನ ಬಂದು ನಿಂತವ್ರೆ. ಐಕ್ಳುಗಳೆಲ್ಲ ನೋಡೋಕ್ಕೆ ನಂಗೆ ಗಾಡಿ ಓಡಿಸ್ತಿದ್ರೆ ಬಂದು ನಿಂತ್ಕೊಬಿಟ್ಟವ್ರೆ. ಏನ್ರಲ್ಲ ಶಿಶೇಂದ್ರ, RX ಓಡಿಸ್ತೀರಾ? ಅರೆ ಮಗನೇ, RX ಓಡಿಸ್ತೀರಲ್ಲ? RX ಓಡಿಸ್ತೀಯಾ? ಎಣ್ಣೆಗಳೆಲ್ಲ ಓಡ್ಸಂಗಿಲ್ಲ, ಹೋಗು.
ಇಲ್ಲಿ ಎಣ್ಣೆಕಾಯಿ ಇದು ಹೆಣ್ಮಗು ಹೆಣ್ಮಗು.
ಬಡ್ಡೆ ತವ ಸ್ಕೂಲ್ಗೆ ಹೋಗಿ ಅಂದ್ರೆ ಉಂಡ್ಯಾ ಪಂಡ್ಯಾ ಅನ್ಕೊ ಬನ್ನಿ ಬಡ್ಡೆವ. ಗೈಸ್, ಜ್ಞಾನವಿಗೆ ದೃಷ್ಟಿ ಆಗ್ಬಿಟ್ಟಿತ್ತು. ಅದಕ್ಕೆ ಇವ್ರ ಅಮ್ಮ ಸಂತೂರ್ ಮಮ್ಮಿ, ಜ್ಞಾನವಿ ಅವ್ರ ಮಮ್ಮಿ ಅಲ್ಲ ಇವರು, ಸಂತೂರ್ ಮಮ್ಮಿ. ತೋರಿಸ್ಬೋದ ನಿಮ್ಮ ಮಕನ? ಅಯ್ಯೋ, ತೋರಿಸ್ಬಾರ್ದಂತೆ ಗೈಸ್, ಕಣ್ಣೆಸ್ರಾಗ್ಬಿಡ್ತದಂತೆ. ಇವ್ರ ಅವ್ವಂಗೂ ವ್ಯವಸಿ ಆರ್ತಿ ಗಿರ್ತಿ ಮಾಡ್ಬೇಕೈತೆ. ಇಲ್ಲಿ ನೋಡಿ, ಕಚ್ಕೊಬಿಟ್ಟದೆ ಜ್ಞಾನವಿ ಕಣ್ಣೆಸ್ರು ಮಾಡಿರೋದು. ನೀನ್ ಏನ್ ಚೆನ್ನಾಗಿದೀಯ ಅಂತ ಸಂತೂರ್ ಮಮ್ಮಿ ಅಂತ ಇಟ್ರು ಅಕ್ಕ ನಿಂಗೆ ಯಪ್ಪ. ಗೈಸ್, ಇವಕ್ಕ ಏನು ಚೆನ್ನಾಗೇ ಇಲ್ಲ, ಕಮೆಂಟ್ ಆ ಥರ ಮಾಡಬೇಡಿ ಗೈಸ್, ಮೇಕ್ ಕೊಂಟೋಯ್ತಾರೆ. ಇದು ಜ್ಞಾನವಿಗ್ ಮಾಡಿರೋದು. ಜ್ಞಾನವಿಗ್ ಬೇಕಾದ್ರೆ ಕಣ್ಣೆಸ್ರು ಏನೇನೋ ಆಗೋಯ್ತವೆ, ಅಷ್ಟು ಚೆನ್ನಾಗವಳೆ. ಆದ್ರೆ ಇವಕ್ಕ ಏನು ಚೆನ್ನಾಗೇ ಇಲ್ಲ. ಇವ್ರಿಗೆ ಯಾಕೆ ಇಂಥ ನೇಮ್ ಕೊಟ್ರಿ ಗೊತ್ತಿಲ್ಲ. ಇದು ಜ್ಞಾನವಿಗ್ ಕಣ್ಣೆಸ್ರು ಆಗ್ಬಿಟ್ಟು ನೋಡಿ ಬತ್ತಾನೆ ಇಲ್ಲ. ಓ ಇಬ್ರು ಹಿಡ್ಕ ಎಳಿತಾವಿ ಮತ್ತೆ ಎಲ್ಲ ಗೈಸ್ ಇದು. ವಾ, ತೊಪ್ಪೆ ಗಿಪ್ಪೆ ಆಗ್ಬಿಟ್ರೆ?
ಅಯ್ಯಪ್ಪ, ತಕೊಡು.
ಗೈಸ್, ನನ್ನ ಕೈಲಂತೂ ತೆಗಿಯೋಕೆ ಐತೆಲ್ಲ, ಸಿಕ್ಕಾಪಟ್ಟೆ ಕಚ್ಕೊಬಿಟ್ಟೈತೆ. ಜ್ಞಾನವಿಗೆ ಜಾಸ್ತಿ ಕಣ್ಣೆಸ್ರಾಗ್ಬಿಟ್ಟಿದೆ. ಬಿಡಿ ಬಿಡಿ, ಸಾಕು ಸಾಕು, ಅಷ್ಟೇ ಆಯ್ತಲ್ಲ ಗೈಸ್. ಸೀರೆ ಗೈಸ್, ಕೊನೆಗೂ ಕರೆಂಟ್ ಬತ್ತು. ನಮ್ಮ ಅಣ್ಣ ಹಾಕ್ಸಿದ ಫ್ಯಾನ್ ಇಲ್ಲದೆ ವೈರ್ ಏನಾದರೂ ಮಿಸ್ ಮ್ಯಾಚ್ ಆದರೆ ಡಮ್ ಅಂದ್ಬಿಡ್ತಿದೆ. ಭಯ ಆಯ್ತದೆ ಹಾಕಕ್ಕುವೆ. ನೋಡವ ಏನೈತೆ ಅಂತ. ಡಗ್ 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 ಅಂತ ಇದೀವ. ವಾ, ತಿರುಗ್ತಾನೆ ಇಲ್ಲ ಗೈಸ್ ಇದು. ಇದಾ? ಓ, ಇದು ಕೊಡಬೇಕು. ಗೈಸ್, ಆನೆ ಐತೆಲ್ಲ ನೋಡಿ, ಬಿದ್ದಿಗಿದ್ದು ಹೋಗ್ಬಿಟ್ಟದು ಅಂತ ಭಯ ಬೇರೆ ಐತೆ. ತಿರ್ಗಾ ಬಡಿದೆ, ಕೈ ಹಿಡ್ಕ ತಿರ್ಗಿಸ್ಬಿಡ್ನಾ? ಥು. ಇರಿ ಗೈಸ್, ನೋಡವ ಹೆಂಗೆ ಅಂತ. ರಿಮೋಟ್ ಕೊಟ್ಟಿದ್ರು, ರಿಮೋಟ್ ಅಲ್ಲಿ ಏನಾದ್ರು ತಿರ್ಗಿಸ್ಬೇಕು ಅನ್ಸುತ್ತೆ. ರಿಮೋಟ್ ಅದು ಎಲ್ಲಿಟ್ನೋ? ಆ ಜ್ಞಾನವೇ ನನ್ನ ಸೌಂತಿ ಎತ್ಕೋಗಿದ್ಲು ರಿಮೋಟ. ಇರಿ, ಅವಳ ತಗೊಬತ್ತೀನಿ. ಜ್ಞಾನ ಚಿನ್ನು,
ಅಪ್ಪ ಮಾಡಿ ತಿಂದರ.
ಜ್ಞಾನವಿ ಚಿನ್ನು ಮಗಳೇ, ರಿಮೋಟ್ ಇಲ್ಲಿ ಎಲ್ಲಿಂದ? ಗೈಸ್, ಅವ್ರ ರೂಮಲ್ಲಿ ಔನ್ಸ್ ಮಡಿಕೊಂಡಿರೋದು ನನ್ನ ಸೌಂತಿ ಮಗಳು ಎತ್ಕೋ ಹೋಗಿ ಅದು ಏನಕ್ಕೆ ಔನ್ಸ್ಕೊಂಡು. ಎಲ್ಲಿದ್ದ ರಿಮೋಟ? ಯಾರು ನಿಮ್ಮ ಮೇಲ್ಗಡೆ ರೂಮಲ್ಲಿ? ಅವ್ರ ಮೇಲ್ಗಡೆ ರೂಮಲ್ಲಿ ಔನ್ಸ್ ಮಡಗಿರೋದು ಕಳ್ಳನ್ ಸೌಂತಿ ಎತ್ಕೊಂಡು ಹೋಗ್ಬಿಟ್ಟು. ಗೈಸ್, ನಮ್ಮಟ್ಟಿ ರಿಮೋಟಿಂದ ಈ ಎರಡು ಸೆಲ್ ಕಳ್ಕೊ ಬಂದವನೇ. ಅವರು ಜ್ಞಾನವಿ ಅವ್ರ ರೂಮ್ ಇದು, ಅವ್ರ ಹಟ್ಟಿ ರೂಮು. ಇಲ್ಲೆಲ್ಲೋ ಇಟ್ಟೋಳಂತೆ ಕಳ್ಳನ್ ಸೌಂತಿ. ವಾ, ಎಲ್ಲಿಟ್ಟಿದಾಳಪ್ಪ ಲೋಪರ್ ಮೂದೇವಿ? ಗೈಸ್, ಎಲ್ಲೋ ಕಾಣಿಸ್ತಾನೆ ಇಲ್ಲ ಬಡ್ಡಿ ಮಗಂದು. ಮೂದೇವಿ ಒಂದೊಂದು ಕೆಲಸ ಮಾಡಲ್ಲ ಗೈಸ್ ಇವಳು, ಕಳ್ ಮೂದೇವಿ ಬರೀ. ಗೈಸ್, ಕೊನೆಗೂ ಸಿಕ್ತು ರಿಮೋಟು. ಆನ್ ಮಾಡವ, ದೂರದಲ್ಲೇ ನಿಂತ್ಕೊಂಡು ಆನ್ ಮಾಡುವ. ಇಲ್ಲಿ ನೋಡಿ, ಇದು ಆನ್ ಬಟನು ನೋಡುವ, ಆನ್ ಮಾಡವ. ಓಡ್ಲಾ? ವಾ, ಓಡ್ತಾನೆ ಇಲ್ಲ ಗೈಸ್. ಗೈಸ್, ವಿಡಿಯೋ ಎಲ್ಲ ಎಡಿಟ್ ಮಾಡಾಗಾಯ್ತು. ಇವತ್ತು ನಮ್ಮ ಹಟ್ಟಿಲಿ ಮೇವು, ಮುದ್ದೆ, ಮೊಳವಳಿ ಸಾರು ನಮ್ಮವ್ವ ಮಾಡಿಕೊಟ್ಟಿರೋದು. ನೀ ತಿಂದಿಯಮ್ಮ?
ತಿಂದಿ ಕಣಪ್ಪ.
ತಿಂದಿ. ನಾನು ಬಿಟ್ಬಿಟ್ಟು ಬರೀ ತಿನ್ನೋದೇ ಅಲ್ವಾ ನೀನು? ಒಬ್ಬಳೆ ತಿನ್ಕೊಬಿಡು, ತಿನ್ಕೊಬಿಡು, ತಿನ್ಕೊಬಿಡು ತಾಯಿ. ಯಾರಪ್ಪ ನೀನೇನು ನಾನು ಬಿಟ್ಬಿಟ್ಟು ತಿಂತೀಯ ಅಂತ ಕೈಗೆ ಕೂತ್ಕೊಳ್ಳವ ಶಶಿಕಲಕ್ಕ. ಮತ್ತೆ ಗೈಸ್, ಇವತ್ತೊಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. Thank you, ಆಮೇಲೆ ಲವ್ you.